ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ಜನ. ಏನು ಮಾಡ್ತಾ ಇದ್ದಾರೆ, ಟಾಟಾ ತಂತಿ ಹಾಕೊಡ್ತೀನಿ ಅಂದ್ಬಿಟ್ಟು ಬೇರೆ ಕಂಪ್ನಿದಲ್ಲಿ ಹಾಕ್ಬಿಟ್ಟು ಟಾಟಾದ ಮೇಲೆ ಒಂದು ಪೌಚ್ ಬರುತ್ತೆ, ಅದನ್ನ ಸುತ್ಕೊಟ್ಬಿಟ್ಟು ರೈತರಿಗೆಲ್ಲ ಮೋಸ ಮಾಡ್ತಾರೆ. ನಾವು ಯಾವುದೇ ರೀತಿ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಯಾವುದೇ ರೀತಿ ನಾನು ಕಾಂಪ್ರಮೈಸ್ ಆಗಲ್ಲ. ಟಾಟಾ ಅಂದರೆ ಟಾಟಾ ತಂತಿನೇ ಹಾಕೋದು, ಹಸಿ ಕಂಬ ಅಂದರೆ ಹಸಿ ಕಂಬನೇ ಹಾಕೋದು. ಲೋಕಲೆಲ್ಲ ನಾನು ಯೂಸ್ ಮಾಡೋಕ್ಕಾಗಲ್ಲ. ಅವ್ರ ಕಸ್ಟಮರ್ ಲೋಕಲ್ ಹಾಕಿ ನಾನು ಕಮ್ಮಿ ಆಗುತ್ತೆ ಅಂದ್ರೆ ನಾನು ನಾನು ಒಪ್ಕೊಳ್ಳಲ್ಲ ಸರ್. ಈ ಕಂಬ ಅಳ್ಳಾಡ್ತಾ ಇಲ್ಲ, ಯಾಕಂದರೆ ನಾವು ಆ ಥರ ವರ್ಕ್ ಮಾಡಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದು, ಇವಾಗ ನಿಮ್ಮ ಲೈವಲ್ಲೇ ತೋರಿಸ್ತಾ ಇದ್ದೀನಿ. ರೈತರು ಒಂದು ಎಕರೆ ಇದ್ರೆ ನಾನು ಒಂದೇ ದಿವಸದಲ್ಲಿ ಮುಗಿಸ್ಕೊಡ್ತೀನಿ, ಎರಡು ಎಕರೆ ಇದ್ರೆ ಎರಡು ದಿನದಲ್ಲಿ ಮುಗಿಸ್ಕೊಡ್ತೀನಿ. ಕೆಲಸ ನೋಡ್ಬಿಟ್ಟು ಇಲ್ಲೇ ನನಗೆ ಇನ್ನೊಂದು ಇವಾಗ ಆರ್ಡರ್ ಬಂದಿದೆ ಆಲ್ರೆಡಿ ಮೂರು ಎಕರೆದು. ಸರ್, ನಾನು ಫೆನ್ಸಿನಲ್ಲಿ ಮೆಸ್ಸು, ನಾಟೆಡ್ ಮೆಸ್ಸು ಮತ್ತು ಮುಳ್ತಂತಿ, ಇವಾಗ ಹೊಸದಾಗಿ ನಾನು ವಾಲ್ ಕಾಂಪೌಂಡು ಸ್ಟಾರ್ಟ್ ಮಾಡಿದ್ದೀನಿ ಸರ್. ರೈತರಿಗೆ ಯಾವುದೇ ರೀತಿ ಮೋಸ ಆಗ್ಬಾರ್ದು, ಕಮ್ಮಿ ಬಜೆಟಲ್ಲಿ ನಾವು ಮಾಡ್ಕೊಡ್ತಾ ಇದೀವಿ ಸರ್. ಎಲ್ಲರಿಗೂ ನಮಸ್ಕಾರ, ನಮ್ಮ ಹೆಸರು ಗಿರೀಶ್ ಅಂತ. ನಾವು ಸಾಕಷ್ಟು ವರ್ಷಗಳಿಂದ ಫೆನ್ಸಿಂಗ್ ವರ್ಕ್ ಮಾಡ್ಸ್ಕೊಂಡು ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಒಂದು ಎಕರೆ ಪ್ಲಾಟ್ ಇದೆ, ಇದು ಹತ್ಕುಪ್ಪೆ ಅಂತ ಒಂದು ಗ್ರಾಮ. ಈ ಪ್ಲಾಟ್ ಸುತ್ತ ಅವರು ಒಂದು ಎಕರೆಯಲ್ಲಿ ಒಂದು ಎಕರೆ ಜಮೀನಿದೆ ನಮ್ದಪ್ಪ, ಫೆನ್ಸಿಂಗ್ ನೋಡ್ಕೊಂಡು ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ರು ರೈತರು. ಅದಕ್ಕೆ ಅವ್ರು ಬಂದು ಅವ್ರು ಕೇಳಿದೆ, ಎಷ್ಟು ಅಡಿ ಬೇಕಪ್ಪ ಕಂಬ ನಿಮಗೆ ಅಂತಂದ್ರೆ ಅವ್ರು ಏಳು ಅಡಿ ಕಂಬ ಚಾಯ್ಸ್ ಮಾಡಿದರು. ಏಳು ಅಡಿ ಕಂಬ ನೋಡ್ತಾ ಇರ್ಬೋದು ಸರ್, ಇವಾಗ ಏಳು ಅಡಿದು ಕಂಬ ಇದು. ನಾವೇನು ಮಾಡ್ತೀವಿ, ಎರಡು ಅಡಿ ಒಳಗಡೆ ಡೀಪ್ ಹೋಗಿರುತ್ತೆ, ಐದು ಅಡಿ ಮ್ಯಾಲಿರುತ್ತೆ. ವಿತ್ತು ನಾವು ಆರು ಆರು ಲೈನು ರೈತ ಕೇಳ್ತೀವಿ ಸರ್, ನಿಮ್ಗೆ ಎಷ್ಟು ಲೈನ್ ಬೇಕು ಬರು ಅಂತ ಫಸ್ಟ್ ಅವ್ರನ್ನ ಕೇಳ್ತೀವಿ ನಾವು. ಅವ್ರು ಒಬ್ಬೊಬ್ಬರು ನನಗೆ ಐದು ಲೈನ್ ಸಾಕಪ್ಪ, ಏಳು ಲೈನ್ ಸಾಕಪ್ಪ ಒಬ್ಬೊಬ್ರು ಹೇಳ್ತಾರೆ. ಅವ್ರು ವರ್ಕೌಟ್ ಆಗಬೇಕು ಅಂತ ಏಳು ಎಂಟು ಲೈನ್ ಹಾಕ್ತೀನಿ, ಒಂಬತ್ತು ಲೈನ್ ಹಾಕ್ತೀನಿ ಅಂತ ಹೇಳ್ತಾರೆ ಸರ್. ನಾವು ಆ ಥರ ಏನು ಮಾಡಲ್ಲ. ರೈತರು ಅವ್ರು ಕೇಳ್ತೀನಿ ಸರ್ ಫಸ್ಟು, ಅವ್ರು ಎಷ್ಟು ಲೈನ್ ಹಾಕ್ಕೊಡ್ತೀನಿ ಅಂದ್ರೆ ನಾನು ಅಷ್ಟೇ ಲೈನ್ ಹಾಕೋದು ಅವ್ರಿಗೆ. ನೋಡ್ತಾ ಇರ್ಬೋದು ಸರ್ ನೀವು ಗ್ಯಾಪು ಕೆಳಗೆಯಿಂದ ಸ್ಟಾರ್ಟಿಂಗಿಂದ ನಾವು ಕೆಳಗಡೆ ಅರ್ಧ ಅಡಿ ಬಿಟ್ಟಿರ್ತೀವಿ ಅಷ್ಟೇ. ತಿರ್ಗಾ ಅರ್ಧ ಅಡಿಗೆ ಒಂದು ಕಂಬ ಹಾಕಿ, ತಿರ್ಗಾ ಒಂದು ಅಡಿಗೆ, ತಿರ್ಗಾ ಒಂದು ಒಂದೂವರೆ ಅಡಿ ಎರಡು, ಆ ಥರ ನಾನು ರೈಸ್ ಮಾಡ್ಕೊಂಡು ಹೋಗ್ತೀನಿ ಸರ್. ಮಿನಿಮಮ್ ಸರ್ ನಾನು ಏಳು ಅಡಿ ಕಂಬಕ್ಕೆ ಮಿನಿಮಮ್ ಆರು ಲೈನ್ ತಂತಿ ಹಾಕೊಟ್ಟೆ ಹಾಕ್ಕೊಡ್ತೀನಿ ಸರ್. ನಾಲ್ಕು ಲೈನ್ ಆಗಲಿ ಐದು ಲೈನ್ ಆಗಲಿ ಯಾವುದೇ ರೀತಿ ಆಗಲ್ಲ. ಯಾಕಂದರೆ ನಾನು ರೈತರಿಗೆ ಮೋಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಮಾಡಾದ್ಮೇಲೆ ರೈತರಿಗೆ ಎಲ್ಲರಿಗೂ ಅಷ್ಟೇ ಸರ್, ರೈತರಿಗೆ ಮಾತ್ರ ಎಲ್ಲರಿಗೂ ಒಂದೇ ಆರು ಲೈನ್ ಅಂದಮೇಲೆ ಆರೇ ಲೈನ್ ಹಾಕ್ಕೊಡೋದು ನಾನು. ಆಲ್ಮೋಸ್ಟು ಒಬ್ಬೊಬ್ರು ನಾಲ್ಕು ಲೈನ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ತಾರೆ, ನಾಲ್ಕು ಲೈನು ಐದು ಲೈನು. ನಾವು ಆ ಥರ ಮಾಡಲ್ಲ. ಆ ಏಳು ಅಡಿ ಕಂಬಕ್ಕೆ ಮಿನಿಮಮ್ ಆರು ಲೈನ್ ಹಾಕೊಟ್ಟೆ ಹಾಕ್ಕೊಡ್ತೀನಿ ಸರ್ ನಾನು. ಸರ್ ನಾನು ಆಲ್ಮೋಸ್ಟು ಎಲ್ಲರಿಗೂ ಚಾಯ್ಸ್ ಮಾಡೋ ಟಾಟಾ ತಂತೀನಿ. ಯಾಕಂದರೆ ಟಾಟಾ ತುಂಬ ದಿನ ಬಾಳಿಕೆ ಬರುತ್ತೆ. ಕಂಪ್ನಿ ಕಡೆಯಿಂದನೇ ಇಪ್ಪತ್ತು ಇಪ್ಪತ್ತೈದರಿಂದ ವ್ಯಾರಂಟಿ ಕೊಡ್ತಾರೆ. ಅದು ಜಿಂಕೋಟೆಡ್ ಆಗಿರುತ್ತೆ, ಯಾವುದೇ ರೀತಿ ರೆಸ್ಟು ಮತ್ತು ತುಕ್ಕಿಡಿಯಲ್ಲ. ಮತ್ತು ಈ ನೋಡ್ತಾ ಇರ್ಬೋದು ಇದನ್ನ ನೀವು ತಂತಿ ನಾವು ಯಾವುದೇ ರೀತಿ ಫುಲ್ಲು ಆ ಕಂಬದಿಂದ ಈ ಕಂಬಕ್ಕೆ ಫುಲ್ಲು ಟೈಟಾಗಿ ಕಟ್ಟಿರ್ತೀವಿ. ಈಗ ಯಾವ್ದು ಯಾವುದೇ ರೀತಿ ಅದು ಬಿಗ್ಗಿಯಾಗಿ ಅಳ್ಳಾಡೋದು ಇಲ್ಲ. ಮತ್ತು ಕಂಬನೂ ಅಷ್ಟೇ ಸರ್, ಅಷ್ಟೇ ಫಿಟ್ಟಾಗ ನಾವು ಫುಲ್ಲು ನೆಟ್ಟಿರ್ತೀವಿ. ತಿರ್ಗಾ ಸಪೋರ್ಟಿಂಗ್ ಕಂಬ ನೋಡ್ತಾ ಇರ್ಬೋದು ನೀವು. ಸಪೋರ್ಟಿಂಗ್ ಕಂಬ ಬಂದು ನಾವು ಐವತ್ತು ಮೀಟ್ರಿಗೊಂದು ಡಬಲ್ ಕಂಬ ಹಾಕ್ತೀವಿ ಸರ್ ಈ ಥರ. ಇದು ಯಾಕಂದರೆ ನಾವು ಆ ಮೂಲೆಯಿಂದ ಹಿಡಿದು ಈ ಮೂಲೆವರೆಗೂ ಫುಲ್ಲು ಸಪೋರ್ಟಿಂಗು ಈ ಸೆಂಟ್ರಲ್ಲಿ ಇರುತ್ತೆ. ಅದಕ್ಕೆ ಇದು ಯಾವುದೇ ಸಪೋರ್ಟ್ ಇರಲಿ ತಂತಿ ಒಂದು ಸ್ವಲ್ಪ ಟೈಟ್ ಬರುತ್ತೆ ಇದು ಹಾಕೋದ್ರಿಂದ. ಅದಕ್ಕೋಸ್ಕರ ನಾವು ಸಪೋರ್ಟಿಂಗು ಐವತ್ತು ಮೀಟ್ರಿಗೊಂದು ಡಬಲ್ ಕಂಬ ಹಾಕಿ ಹಾಕ್ತೀವಿ ಸರ್. ನಾವು ಕ್ವಾಂಟಿಟಿ ಒಳ್ಳೆ ಕ್ವಾಂಟಿಟಿ ಒಳ್ಳೆ ಕ್ವಾಂಟಿಟಿಯಿಂದನೇ ಸರ್ ಕಂಬಗಳನ್ನ ಯೂಸ್ ಮಾಡ್ತೀವಿ. ನಾವು ಕೋಲಾರದಿಂದ ಮತ್ತು ಹೊಸಪೇಟೆ ಮತ್ತು ಟ್ಯಾಕಲಿಂದನೇ ಕಲ್ಲುಗಳೆಲ್ಲ ತರಿಸೋದು, ಇಂಪೋರ್ಟ್ ಮಾಡಿಸೋದು. ಮತ್ತು ನಾವು ಸುಟ್ಟಕಲ್ಲಾಗಲಿ ಮತ್ತು ಯಾವುದೇ ರೀತಿ ಬಂಡೆಕಲ್ಲು ಮತ್ತು ಕ್ವಾರೆಕಲ್ಲು ಯಾವುದೇ ಏನಾದರೂ ಯೂಸ್ ಮಾಡಲ್ಲ. ನಾನು ಹಸಿ ಕಲ್ಲು ಸ್ವಂತ ಹಸಿ ಕಲ್ಲೇ ಯೂಸ್ ಮಾಡೋದು, ಮತ್ತು ಕೋಲಾರದಿಂದನೇ ತರಿಸ್ಕೊಡೋದು. ಆಲ್ಮೋಸ್ಟ್ ನಾನು ಎಲ್ಲರೂ ರೈತರಿಗೆ ಕೊಡೋದೇ ಕೋಲಾರದಿಂದ ಕಲ್ಲು ಸರ್. ನಮ್ಮ ಹತ್ರ ಒಂದು ನಾಲ್ಕು ಬ್ಯಾಚ್ ಇದೆ, ನಾಲ್ಕು ಬ್ಯಾಚ್ ಐದು ಬ್ಯಾಚ್ ಇದೆ. ಇವಾಗ ಆಲ್ರೆಡಿ ಒಂದು ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ಕೆಲಸ ಆಲ್ರೆಡಿ ಕೆಲಸ ಆಡ್ತಾ ಇದೆ. ನಮ್ಮ ರೈತರು ಒಂದು ಎಕರೆ ಇದ್ದರೆ ನಾನು ಒಂದೇ ದಿವಸದಲ್ಲಿ ಮುಗಿಸ್ಕೊಡ್ತೀನಿ, ಎರಡು ಎಕರೆ ಇದ್ದರೆ ಎರಡು ದಿನದಲ್ಲಿ ಮುಗಿಸ್ಕೊಡ್ತೀನಿ, ಮೂರು ಎಕರೆ ಇದ್ದರೆ ಮೂರೇ ದಿನದಲ್ಲಿ ಮುಗಿಸ್ಕೊಡ್ತೀನಿ. ಆ ರೈತರಿಗೆ ಯಾವ ಥರ ಹೇಳ್ತಾರೆ ಆ ಥರ ಮುಗಿಸ್ಕೊಡ್ತೀನಿ ಸರ್.
ಫೆನ್ಸಿಂಗಲ್ಲಿ ಎಷ್ಟು ಥರ ಕೆಲಸ ಮಾಡ್ಕೊಡ್ತೀರಾ?
ನಾನು ಫೆನ್ಸಿನಲ್ಲಿ ಮೆಸ್ಸು, ನಾಟೆಡ್ ಮೆಸ್ಸು ಮತ್ತು ಮುಳ್ತಂತಿ, ಇವಾಗ ಹೊಸ್ದಾಗಿ ನಾನು ವಾಲ್ ಕಾಂಪೌಂಡು ಸ್ಟಾರ್ಟ್ ಮಾಡಿದ್ದೀನಿ ಸರ್. ಅದನ್ನು ವರ್ಕ್ ಮಾಡಿಸ್ಕೊಡ್ತಾ ಇದ್ದೀನಿ ಸರ್.
ಸರ್ವಿಸು ವ್ಯಾರಂಟಿ ಗ್ಯಾರಂಟಿ ಎಲ್ಲ ಹೆಂಗೆ ಸರ್?
ಸರ್ ನಾವು ಸರ್ವೀಸು ಗ್ಯಾರಂಟಿ ಎಲ್ಲ ನಾನು ಈ ಒಂದು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು ಇಪ್ಪತ್ತು ವರ್ಷದ ಅದರ ರೀತಿ ಇಪ್ಪತ್ತು ವರ್ಷದ ಒಳಗಡೆ ಯಾವುದೇ ರೀತಿ ಕಂಬ ಉಳ್ಳೋದಾಗಲಿ ಕಂಬಿ ಕಟ್ಟಾಗಲಿ ಐತೆ ಸರ್, ನಾನು ತಿರ್ಗಾ ಬಂದು ರೀವರ್ಕ್ ಮಾಡ್ಕೊಡ್ತೀನಿ. ಇವತ್ತು ಬಂದ್ಬಿಟ್ಟು ನಾಳೆ ಫೋನ್ ಎತ್ತೋದಾಗಲಿ ಫೋ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ನಾ ಕೆಲಸ ಅಂದಮೇಲೆ ಕೆಲಸ ಸರ್, ಒಂದು ಸಲ ಮಾಡ್ಕೊಂಡಾದ್ಮೇಲೆ ಪಕ್ಕದವ್ರು ಯಾರಪ್ಪ ಕೆಲಸ ಮಾಡೋರು ಅಂತ ನನ್ಗೆ ಹುಡುಕ ಬಂದು ಕೆಲಸ ಕೊಡಬೇಕು. ಅದೇ ಅದೇ ರೀತಿ ರೈತರು ಅಷ್ಟೇ ಸರ್. ಇವಾಗ ಒಂದು ಕೆಲಸ ಮಾಡಿಸಿದ್ದೀನಿ, ಕೆಲಸ ನೋಡ್ಬಿಟ್ಟು ಇಲ್ಲೇ ನನಗೆ ಇನ್ನೊಂದು ಇವಾಗ ಆರ್ಡ್ರ್ ಬಂದಿದೆ ಆಲ್ರೆಡಿ ಮೂರು ಎಕರೆದು, ನನಗೂ ಮಾಡ್ಕೊಡಪ್ಪ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ.
ಕೊನೆದಾಗ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಸರ್?
ಸರ್ ಕೊನೆಯದಾಗಿ ನಮ್ಮನ್ನು ಏನು ಕಾಂಟ್ಯಾಕ್ಟ್ ಮಾಡಿದಾಗ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹೋಗ್ತಾ ಇರುತ್ತೆ, ಯಾವುದೇ ರೀತಿ ಫೋನ್ ಮಾಡಿ ಎಲ್ಲರಿಗೂ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮದು ಇರೋದು ಆರವಳ್ಳಿಲೇ, ಆರವಳ್ಳಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮದು ಆಫೀಸ್ ಇದೆ, ಆರವಳ್ಳಿಲಿ ಆಫೀಸ್ ಇದೆ ನಮ್ಮದು. ನಾನೇ ಬಂದು ಸ್ವತಃ ಬಂದು ನಮ್ಮ ಆಫೀಸ್ ಹತ್ರ ಕರ್ಕೊಂಡೋಗಿ ನಿಮಗೆ ನಮ್ಮದು ಏನು ಬಜೆಟ್ ಆಗುತ್ತೆ ಏನು ಅಂತ ಅವ್ರಿಗೆ ಒಂದು ಕೊಟೇಶನ್ ಕೊಡ್ತೀನಿ ಸರ್. ನಿಮ್ಗೆ ಏನಾದರೂ ಕೊಟೇಶನ್ ಕೊಟ್ಟು ನಿಮಗೆ ಏನಾರು ಒಳ್ಳೆ ಬಜೆಟ್ ಇಲ್ಲ ಪಾಪ ವರ್ತಿದೆ ಅಂದರೆ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ ಸರ್.